ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿಯ ತಾಲೂಕು ಕಚೇರಿಯಲ್ಲಿ ಮೂರು ವರ್ಷಗಳಿಂದ ಕಾಡುಗೊಲ್ಲರು ನಡೆಸುತ್ತಿದ್ದ ಹೋರಾಟದ ಫಲಕ್ಕೆ ಇಂದು ಕಾಡುಗೊಲ್ಲರ ಜಾತಿ ಪ್ರಮಾಣ ಪತ್ರ ಅಧಿಕೃತವಾಗಿ ದೊರಕಿದೆ. ಇದೇ ಸಂದರ್ಭದಲ್ಲಿ ಕಾಡುಗೊಲ್ಲರ ಸಂಘದ ಮಾಗಡಿ ತಾಲೂಕು ಅಧ್ಯಕ್ಷ ಬಸವೇನಹಳ್ಳಿ ಸುರೇಶ್ ರವರು ಸುದ್ದಿಗೋಷ್ಠಿಯನ್ನು ನಡೆಸಿ, ನಮ್ಮ ಸಮುದಾಯಕ್ಕೆ ಸರ್ಕಾರದಿಂದ ದೊರೆಯುತ್ತಿದ್ದ ಸವಲತ್ತನ್ನು ಪಡೆಯುವುದರಿಂದ ವಂಚಿತರಾಗಿದ್ದೆವು. ಇನ್ನು ಮೇಲೆ ನಮಗೆ ಕಾಡುಗೊಲ್ಲರ ಜಾತಿ ಪ್ರಮಾಣ ಪತ್ರ ನೀಡಿರುವುದರಿಂದ ಸರ್ಕಾರದ ಸೌಲಭ್ಯ ಪಡೆಯಲು ಅನುಕೂಲವಾಗುತ್ತದೆ. ಈ ವಿಚಾರದಲ್ಲಿ ನಮ್ಮ ಸಮುದಾಯಕ್ಕೆ ಬೆಂಬಲವಾಗಿ ನಿಂತು ಸದನದಲ್ಲಿ ಧ್ವನಿ ಎತ್ತಿದ ನಮ್ಮ ಹೆಮ್ಮೆಯ ಶಾಸಕರಾದ ಎಚ್ ಸಿ ಬಾಲಕೃಷ್ಣರವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಸಮುದಾಯದ ರಾಜಣ್ಣ, ಜಯರಾಮು, ನಾಗೇಶ್, ಚಿತ್ತಣ್ಣ, ಬಾಲಿ ಚಿಕ್ಕಣ್ಣ, ನಾಗರಾಜು, ಜಯಣ್ಣ, ಕೆಂಚಪ್ಪ, ಗಂಗಣ್ಣ, ದಾಸೇಗೌಡ, ಗಿರಿಯಪ್ಪ, ಚಿಕ್ಕಣ್ಣ, ಚಿಕ್ಕಮಾರಯ್ಯ, ಧನಂಜಯ, ಯೋಗೇಶ್, ಮಹಾಲಿಂಗಯ್ಯ, ಪ್ರಸಾದ್ ಹಾಗೂ ಇನ್ನೂ ಅನೇಕ ಸಮುದಾಯದ ಮುಖಂಡರುಗಳು ಹಾಜರಿದ್ದರು.
ಇವತ್ತು ಯಾಕೆ ಇವತ್ತು ನಾವು ಪ್ರೆಸ್ ಮೀಟ್ ಕರೆದಿದ್ದೀವಿ ಅಂದರೆ, ಬಹುದಿನದ ಬೇಡಿಕೆ ನಮ್ಮ ಕಾಡುಗೊಲ್ಲರದು ಏನಾಗಿತ್ತು ಅಂದರೆ, ನಮಗೆ ಈ ಮೂರುವರೆ ವರ್ಷ ನಾಲ್ಕು ವರ್ಷದಿಂದ ನಮಗೆ ಕಾಡುಗೊಲ್ಲರು ಜಾತಿ ಪ್ರಮಾಣ ಪತ್ರ ತಗೊಳ್ಳೋಕ್ಕೆ ನಾವು ನಮ್ಮದೇ ಆದಂಥ ಹೋರಾಟ ಮಾಡ್ತಿದ್ವಿ. ಅದರಲ್ಲಿ ಏನಾಗಿತ್ತು ಅಂದರೆ, ನಾವು ಜಾತಿ ಪ್ರಮಾಣ ತಗೋ ಪತ್ರ ತಗೋಬೇಕು ಅಂತ ನಮ್ಮಲ್ಲಿ ನಮ್ಮ ಜಿಲ್ಲೆಯಲ್ಲಿ ಯಾರಿಗೂ ಜಾತಿ ಪ್ರಮಾಣ ಪತ್ರ ಕೊಟ್ಟಿರಲಿಲ್ಲ. ಯಾಕೆಂದರೆ ಕೆಲವರು ಕಾಣದ ಕೈಗಳು ಇಲ್ಲಿ ಕಾಡುಗೊಲ್ಲರೇ ಇಲ್ಲ ಅಂತ ಒಬ್ಬ ಜಿಲ್ಲಾಧಿಕಾರಿಗಳಿಗೆ ಅವರ ಅಧಿಕಾರಿಗಳ ತಂಡಕ್ಕೆ ಮಾಹಿತಿ ಕೊಟ್ಟಿದ್ದರು. ಅದರಿಂದ ನಮಗೆ ಯಾವುದೇ ತರಹದ ಮೂಲಭೂತ ಸೌಕರ್ಯಗಳನ್ನು ತಗೊಳ್ಳೋದಕ್ಕೆ ನಮಗೆ ಜಾತಿ ಪ್ರಮಾಣ ಪತ್ರ ಇರಲಿಲ್ಲ. ನಾವು ನಾಲ್ಕು ವರ್ಷದಿಂದಲೂ ಸರ್ಕಾರಿ ಮೂಲಭೂತ ಸೌ ಸೌ ಸೌಲಭ್ಯಗಳಿಗೆ ವಂಚಿತರಾಗಿದ್ವಿ. ಆದ್ದರಿಂದ ನಾವು ನಮ್ಮದೇ ಆದಂಥ ನಮ್ಮ ರಾಜ್ಯಾಧ್ಯಕ್ಷರಾದ ರಾಜಣ್ಣನವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಹೋರಾಟ ಮಾಡಿ ಇವತ್ತು ನಮಗೆ ಜಾತಿ ಕಾಡುಗೊಲ್ಲ ಜಾತಿ ಪ್ರಮಾಣ ಪತ್ರ ಸಿಕ್ಕಿದೆ. ಇದಕ್ಕೆ ಕಾರಣೀಭೂತರಾದ ಮಾನ್ಯ ಶಾಸಕರಾದ ಎಚ್ ಸಿ ಬಾಲಕೃಷ್ಣರವರು. ಯಾಕೆಂದರೆ ನಮ್ಮ ನಾವು ಎಷ್ಟೇ ಹೋರಾಟ ಮಾಡಿದ್ರು ಅಧಿಕಾರಿಗಳು ನಮಗೆ ಸ್ಪಂದಿಸ್ತಿರ್ಲಿಲ್ಲ. ಆಮೇಲೆ ನಾವು ಶಾಸಕರಿಗೆ ನಾಲ್ಕು ಮೂರುವರೆ ವರ್ಷದಿಂದ ಮನವಿ ಕೊಡ್ತಾನೆ ಬಂದ್ವಿ. ಅವರು ನಮ್ಮಲ್ಲಿದ್ದಂಥ ಮಾಹಿತಿಗಳನ್ನೆಲ್ಲ ತಗೊಂಡ್ರು. ಅಧಿಕಾರಿಗಳಿಗೆ ಅಧಿಕಾರಿಗಳು ಏನು ಮಾಡ್ತಿದ್ರು, ಯಾರೋ ಕಿಡಿಗೇಡಿಗಳು ಮಾಹಿತಿಗಳನ್ನ ಸರಿಯಾಗಿ ಕೊಡ್ತಿರ್ಲಿಲ್ಲ. ಅವ್ರಿಗೆ ಅವ್ರಿಗೆ ಯಾವ ಥರ ಬೇಕೋ ಆ ಥರ ಕೊಡ್ತಿದ್ರು. ನಮ್ಮ ಕಾಡುಗೊಲ್ಲರೇ ಇಲ್ಲ ಮಾ ರಾಮನಗರ ಜಿಲ್ಲೆಯಲ್ಲಿ ಅಂತ ಮಾಹಿತಿ ಕೊಟ್ಟಿದ್ರು. ಅದರಿಂದ ಅವರು ಅಧಿಕಾರಿಗಳು ನಮಗೆ ಜಾತಿ ಪ್ರಮಾಣ ಪತ್ರ ಕೊಡೋಕ್ಕೆ ನಿರಾಕರಿಸ್ತಿದ್ರು. ಆ ಹಿನ್ನೆಲೆ ನಾವು ನಮ್ಮ ಕಾಡುಗೊಲ್ಲರ ಮುಖಂಡರುಗಳೆಲ್ಲ ಸೇರಿ ತನ್ನ ಮೂರು ವರ್ಷದಿಂದ ಹೋರಾಟ ಮಾಡ್ಕೊಂಡೇ ಬಂದ್ವಿ. ಆಮೇಲೆ ಮಾ ಮಾನ್ಯ ಶಾಸಕರಿಗೆ ನಾವು ಮನವಿ ಕೊಟ್ವಿ. ಅವರು ಕೂಲಂಕುಷವಾಗಿ ನೋಡಿದ್ರು. ನೋಡ್ಬಿಟ್ಟು ಅವರು ಅಧಿಕಾರಿ ಹತ್ರ ಮಾಹಿತಿ ತೆಗೆಸ್ಕೊಂಡ್ರು. ಅಧಿಕಾರಿಗಳು ಅವ್ರಿಗೂ ಸಹ ಸರಿಯಾದ ಮಾಹಿತಿ ಕೊಡಲಿಲ್ಲ. ಆಮೇಲೆ ನಾವು ತಾಲೂಕಲ್ಲಿ ತಮ್ಮದೇ ಎಷ್ಟೋ ಸಲ ತಾಲೂಕು ಆಫೀಸಲ್ಲಿ ಹೋರಾಟಗಳು ಮಾಡಿದ್ವಿ. ನಮ್ಗೆ ಯಾವುದೇ ಇದು ಸಿಗಲಿಲ್ಲ, ನ್ಯಾಯ ಸಿಗಲಿಲ್ಲ. ಆಮೇಲೆ ಈ ಹೋದ ವರ್ಷದಿಂದ ಯಾವಾಗ ಚಿತ್ರದುರ್ಗ, ತುಮಕೂರು ಮತ್ತು ಬೇರೆ ಜಿಲ್ಲೆಗಳಲ್ಲಿ ಅರ್ಧ ಹಾಸನ ಜಿಲ್ಲೆ ಎಲ್ಲ ಕೊಟ್ಟರು, ಅವಾಗ ನಾವು ಅಲ್ಲಿಂದ ಏನೇನು ಮಾಹಿತಿ ಕೊಟ್ಟರು, ಯಾವ ಥರ ಕೊಟ್ಟವ್ರೆ ಅಂತೆಲ್ಲ ತಿಳ್ಕೊಂಡು ತಿಳ್ಕೊಂಡು ನಾವು ಶಾಸಕರ ಮನವಿ ಮಾಡಿದ್ವಿ. ಸ ಅಣ್ಣ ಈ ಥರ ಎಲ್ಲ ಜಿಲ್ಲೆಯಲ್ಲೂ ಕೊಡ್ತಾವ್ರೆ, ನಮಗೆ ನಮ್ಮ ಮಾಗಡಿ ತಾಲೂಕಲ್ಲಿ ನಾವೆಲ್ಲ ಮೂಲಭೂತ ಸೌಕರ್ಯದಿಂದ ವಂಚಿತರಾಗ್ತಿದ್ದೀವಿ, ದಯಮಾಡಿ ನಮಗೆ ಈ ಜಾತಿ ಪ್ರಮಾಣ ಪತ್ರ ಬೇಕು ಅಂತ ಅವರು ನಮ್ಮನ್ನು ಜಿಲ್ಲಾಧಿಕಾರಿಗಳ ಹತ್ರ ಕರ್ಕೊಂಡೋದ್ರು. ಅಲ್ಲಿ ಏನು ಮಾಹಿತಿ ಬೇಕೋ ನಾವೆಲ್ಲ ಅವ್ರಿಗೂ ಮನವಿ ಕೊಟ್ವಿ. ಆಮೇಲೆ ಮಿನಿಸ್ಟರ್ ಹತ್ರ ಕರ್ಕೊಂಡೋದ್ರು. ಅವರು ಮಿನಿಸ್ಟರ್ ಹತ್ರನೂ ಮಾತಾಡ್ವಿ, ನಾವು ಮನವಿ ಕೊಟ್ವಿ. ಅಲ್ಲಿಂದ ಮತ್ತೆ ವಿಧಾನಸೌಧಕ್ಕೆ ಮಾನ್ಯ ಶಾಸಕರಾದ ತಮ್ಮ ಎಚ್ ಸಿ ಬಾಲಕೃಷ್ಣರವರ ತಮ್ಮರಾದಂಥ ಅಶೋಕಣ್ಣನ ಬಿಡಲಿಲ್ಲ. ನಮ್ಗೆ ಬೇಕೇ ಬೇಕೇ ಇದು ಮಾಡಿಸ್ಕೊಡ್ಲೇಬೇಕು ನೀವು, ನಮ್ಮ ಸಮುದಾಯ ಹಿಂದುಳಿದಿದೆ, ನಮ್ಗೆ ಯಾವುದೇ ಮೂಲಭೂತ ಸೌಕರ್ಯ ದೊರಕಿಲ್ಲ ಅಂದ್ಬಿಟ್ಟು ನಾವು ಅಶೋಕಣ್ಣನ ಇದಕ್ಕೆ ವಿಧಾನಸೌಧ ಕರ್ಕೊಂಡೋದ್ವಿ. ವಿಧಾನಸೌಧ ಕರ್ಕೊಂಡೋಗಿ ಈ ನಮ್ಮ ಅಧಿಕಾರಿಗಳಿಗೆ ಯಾವ ರೀತಿ ಮಾಹಿತಿ ಬೇಕೋ ಎಲ್ಲ ಕೊಡಿಸಿದ್ವಿ. ಆದರೂ ಇದಾಗಲಿಲ್ಲ, ನಮ್ಗೆ ಮಾಡ್ಕೊಡ್ಲಿಲ್ಲ. ಇನ್ನೂ ಎರಡು ಮೂರು ತಿಂಗಳು ತಳ್ಬಿಟ್ರು ಹಂಗೆ ಹಿಂಗೆ ಅಂತ. ಆಮೇಲೆ ತಿರ್ಗಾ ಮತ್ತೆ ನಾವು ತಾಲೂಕು ಆಫೀಸಲ್ಲಿ ಮಾನ್ಯ ಶಾಸಕರಿಗೆ ಮನವಿ ಕೊಟ್ವಿ, ಅಣ್ಣ ಈಗ ಅಲ್ಲೆಲ್ಲ ಮಾಡ್ಕೊಂಡು ನಮ್ಗೆ ಈ ಥರ ತೊಂದರೆ ಆಯ್ತು, ಅದಕ್ಕೆ ಕೊಡ್ತಾವ್ರೆ, ಮಾಡ್ತಿಲ್ಲ ಅಂತ. ಆಮೇಲೆ ಆಮೇಲೆ ಏನು ಮಾಡಿದ್ರು, ಸೆಷನಲ್ಲಿ ಕಾಡುಗೊಲ್ಲರ ಪರವಾಗಿಯೇ ಅವರು ನಮ್ಮ ಮಾಗಡಿ ತಾಲೂಕು ಪರವಾಗಿ ಧ್ವನಿ ಎತ್ತಿ ನಮ್ಗೆ ಅಲ್ಲಿ ಮಿನಿಸ್ಟರ್ ಹತ್ರ ರಾತ್ರಿ ಎಂಟೂವರೆ ಶಾಸಕರು ಮಾತಾಡಿದ್ದೆ. ರಾತ್ರಿ ಎಂಟೂವರೆಲಿ ಸದನದಲ್ಲಿ ಮಾತಾಡಿ ಅವತ್ತು ಮಿನಿಸ್ಟ್ರನ್ನ ಬಿಡ್ದಂಗೆ ಎಂಟೂವರೆ ರಾತ್ರಿಲಿ ನಮ್ಮ ಕಾಡುಗೊಲ್ಲರ ಬಗ್ಗೆ ಸದನ ಎತ್ತಿ ಮಾತಾಡಿ, ಅದ್ರ ಬೆಳಿಗ್ಗೆನೇ ಮಿನಿಸ್ಟ್ರು ನಮ್ಮ ಅಧಿಕಾರಿಗಳು ಫೋನ್ ಮಾಡಿ ಅವರು ನಮ್ಮನ್ನ ಮೀಟಿಂಗ್ ಕರೆದು ಮಾಹಿತಿ ತಗೊಂಡ್ರು. ಮತ್ತೆ ಮಾನ್ಯ ಶಾಸಕರ ಆದೇಶದ ಮೇರೆಗೆ, ಸೂಚನೆ ಮೇರೆಗೆ ಎಲ್ಲ ಗೊಲ್ಲರಹಟ್ಟಿಗಳಿಗೂ ಕೆಲವು ತಹಸೀಲ್ದಾರೇ ಬಂದು ಮಾಹಿತಿ ಪಡ್ಕೊಂಡು ಬಂದರು. ಅದಾದಮೇಲೆ ನಮ್ಗೆ ನಾವು ನಾವು ಏನು ಕೊಡ್ಬೇಕು ಆ ಮಾಹಿತಿಗಳೆಲ್ಲ ಅವರು ಕೊಟ್ವಿ. ಕೊಟ್ಟಾದ್ಮೇಲೆ ಮಾನ್ಯ ಶಾಸಕರ ಆದೇಶದ ಮೇರೆಗೆ ಅವರು ನಮಗೆ ಕಾಡುಗೊಲ್ಲ ಜಾತಿ ಪ್ರಮಾಣ ಪತ್ರವನ್ನು ಕೊಟ್ಟಿದ್ದಾರೆ.
ಇದಕ್ಕೆ ನಮಗೆ ನೂರೆಂಟು ಅಡೆತಡೆಗಳು ಬಂದ್ವಿ. ಯಾರೋ ಕಿಡಿಗೇಡಿಗಳು ಕಾಡುಗೊಲ್ಲರಲ್ಲ, ನಾವು ಬರಿಗೊಲ್ರೆ, ಇವ್ರಿಗೆಲ್ಲ ಮೂಲಭೂತ ಸೌಕರ್ಯ ಇದೆ ಅಂದ್ಬಿಟ್ಟು ಮಾಹಿತಿ ಕೊಟ್ಟರು. ಆದ್ರೂ ಮಾನ್ಯ ಅನ್ನಪೂರ್ಣಮ್ಮನ ವರದಿ ಪ್ರಕಾರ, ಡಾಕ್ಟರ್ ಪ್ರೊಫೆಸರ್ ಅನ್ನಪೂರ್ಣಮ್ಮನ ವರದಿ ಪ್ರಕಾರ ನಾವು ಅವರ ಅಂಶಗಳನ್ನು ಒಳಗೊಂಡು ಆಚಾರ ವಿಚಾರನೆಲ್ಲ ನೋಡಿ ನಮಗೆ ಮೊನ್ನೆ ವಿಜಯದಶಮಿ ದಿವಸ ಮಾಗಡಿ ತಾಲೂಕು ಕಾಡುಗೊಲ್ಲರಿಗೆ ನ್ಯಾಯ ಸಿಕ್ಕಿದೆ. ಇದಕ್ಕೆ ಕಾರಣ ಎಚ್ ಸಿ ಬಾಲಕೃಷ್ಣರವರು. ಅವರು ನಾವು ಕೃತಜ್ಞತೆ ಸಲ್ತಾ ಇದ್ದೀವಿ. ಯಾಕೆಂದ್ರೆ ನಾವು ಅವ್ರನ್ನ ಬಿಡಲೇ ಇಲ್ಲ. ಅವರು ಅವ್ರಿಗೆ ತಪ್ಪು ಮಾಹಿತಿ ಅಧಿಕಾರಿಗಳು ಕೊಟ್ಟರು ನಾವು ಬಿಡಲಿಲ್ಲ. ಹಣ ಇದಾಗಬೇಕು, ಇದಾಗ ನಮಗೆ ಈ ಸರ್ಟಿಫಿಕೇಟ್ ಬೇಕೇ ಬೇಕು, ನಾವು ಮೂಲಭೂತ ಸೌಕರ್ಯಗಳನ್ನ ವಂಚಿತ ಆಗ್ತಾ ಇದೀವಿ, ನಮ್ಗೆ ಯಾವುದೇ ನಿಗಮದಿಂದ ನಮಗೆ ಇದು ಬರ್ತಾ ಇಲ್ಲ, ಸೌಲಭ್ಯಗಳು ಬರ್ತಿಲ್ಲ, ದಯಮಾಡಿ ನೀವು ನಮ್ಗೆ ಮಾಡ್ಕೊಡ್ಲೇಬೇಕು ಅಂತ ನಾವು ಶಾಸಕರ ಹಿಂದೆ ಬಿದ್ವಿ. ಅವರು ಶಾಸಕರು ಒಂದು ದಿವಸ ಕರ್ಕೊಂಡು ಹೋದ್ರೆ ತಮ್ಮ ಜನ ಒಂದ್ ದಿವಸ ಕರ್ಕೊಂಡು ಹೋಗೋದು, ಅವ್ರು ಬಿಟ್ರೆ ಇವ್ರನ್ನ ಇಬ್ರನ್ನು ಅಧಿಕಾರಿಗಳ ಹತ್ರ ಅವ್ರು ನಮಗೋಸ್ಕರ ಟೈಮ್ನ ಮೀಸಲಿಟ್ಟು ಅಶೋಕಣ್ಣ ವಿಧಾನಸೌಧಕ್ಕೆ ಬಂದು ನಮ್ಗೆ ನ್ಯಾಯ ದೊರಕಿಸ್ಕೊಡೋರು. ಅವ್ರಿಗೆ ಅವ್ರ ಕೃತಜ್ಞತೆ ಸಲ್ಲಿಸ್ತೀವಿ. ಮಾನ್ಯ ಶಾಸಕರು ನಮಗೆ ಈ ಜಾತಿ ಪ್ರಮಾಣ ಪತ್ರದಿಂದ ನಮಗೆ ನಮ್ಮದೇ ಆದಂಥ ಕಾಡುಗೊಲ್ಲ ಅಭಿವೃದ್ಧಿ ನಿಗಮ ಇರೋದ್ರಿಂದ ಮೂಲಭೂತ ಸೌಕರ್ಯಗಳು ನಮ್ಮ ಬಡ ಕುಟುಂಬಗಳು ಬರ್ತವೆ. ಅದೇನಾಗೈತೆ ಅಂದ್ರೆ ನಮಗೆ ಅಲೆಮಾರಿ ನಿಗಮ ಮತ್ತೆ ದೇವರಾಜ ಅರಸು ನಿಗಮದಲ್ಲಿ ಯಾವುದೇ ರೀತಿಯ ನಮಗೆ ಸೌಲಭ್ಯಗಳು ದೊರೀತಾ ಇಲ್ಲ. ಯಾವುದೋ ಒಂದು ಕೊಡ್ತಾರೆ, ಯಾರೋ ಅದನ್ನ ಉಳ್ಳವರು ಅದನ್ನ ಇದು ಮಾಡ್ಕೊಂಡ್ಬಿಡ್ತಾರೆ, ನಮಗೆ ಸಿಗ್ತಿರಲಿಲ್ಲ. ಈ ಜಾತಿ ಪ್ರಮಾಣ ಪತ್ರ ಆಗಿರೋದ್ರಿಂದ ನಮಗೆ ಕಾಡುಗೊಲ್ಲರಿಗೆ ಸೌಲಭ್ಯಗಳು ಸಿಗ್ತವೆ. ಈ ಈ ಸರ್ಟಿಫಿಕೇಟ್ ಇಂದ ನಮ್ಗೀಗ ಗಂಗಾ ಕಲ್ಯಾಣ ಇರ್ಬೋದು, ನೇರ ಸಾಲ ಇರ್ಬೋದು, ಕುರಿ ಲೋನು ಇರ್ಬೋದು, ಪ್ರತಿಯೊಂದು ನಮಗೆ ಸೌಲಭ್ಯಗಳು ಸಿಗ್ತವೆ. ಆದ್ರಿಂದ ನಾವು ಶಾಸಕರಿಗೆ ಮನವಿ ಮಾಡಿದ ತಕ್ಕನಾಗೆ ಅವರು ನಮ್ಮ ಕಾಡುಗೊಲ್ಲರ ಮೇಲೆ ಅಭಿಮಾನ ಇಟ್ಟು ಇವ್ರು ಸಹ ಇವ್ರನ್ನ ಸಾಮಾಜಿಕವಾಗಿ ನ್ಯಾಯ ನ್ಯಾಯಯುತವಾಗಿ ಮತ್ತೆ ರಾಜಕೀಯವಾಗಿ ಇವ್ರನ್ನ ಮುಂದೆ ತರಬೇಕು ಅಂದ್ಬಿಟ್ಟು ನಮ್ಮನ್ನ ಇವತ್ತು ಇದಕ್ಕೆ ಪ್ರಿಫರೆನ್ಸ್ ಕೊಟ್ಟು ನಮಗೆ ಜಾತಿ ಪ್ರಮಾಣ ಪತ್ರ ಕೊಟ್ಟವ್ರೆ, ಮಾಡಿಸ್ಕೊಟ್ಟಿದ್ದಾರೆ. ಮತ್ತೆ ಶಾಸಕರು ಮೊನ್ನೆ ಪ್ರತಿ ಗೊಲ್ಲರಟ್ಟಿ ಕಳಿಸಿ ಇಪ್ಪತ್ತು ಕೋಟಿ ಕಾಡುಗೊಲ್ಲರಟ್ಟಿಗಳು ಮಾತ್ರ ಇಪ್ಪತ್ತು ಕೋಟಿ ಕೆಲಸನ ಹಾಕ್ಸ್ಕೊಬಂದು ಮೊನ್ನೆ ಎಲ್ಲ ಗೊಲ್ಲರಟ್ಟಿಗೂ ಹೆಸರಳ್ಳಿ, ಅತ್ತಿಮಗೆರೆ, ಬಸವೇನಹಳ್ಳಿ, ಕಲ್ಯ, ಶ್ರೀಪತಿಹಳ್ಳಿ ಮತ್ತು ಎಲ್ಲ ಗೊಲ್ಲರಟ್ಟಿಗಳಿಗೂ ಮದರಾಯನಪಾಳ್ಯ, ಜೋಗಿಪಾಳ್ಯ, ಕಾಗಿಮಡು, ವೀರಾಪುರ, ಶ್ರೀಗಿರಿಪುರ, ಬೆಟ್ಟಹಳ್ಳಿ, ನಮ್ಮ ಮೂವತ್ತು ಗೊಲ್ಲರಟ್ಟಿ ಏನೋ ಅದಕ್ಕೆಲ್ಲ ಸ ಎಸ್ಟಿಮೇಷನ್ ಮಾಡ್ತಾವ್ರೆ.
ಏನು ಮೂವತ್ತು ಗೊಲ್ಲರಟ್ಟಿನೂ ಸರ್ವೆ ಮಾಡಿದ್ರು.
ಯಾಕೆಂದ್ರೆ ಕಾಡುಗೊಲ್ಲರು ಹಟ್ಟಿಗಳು ಹಿಂದೆ ಉಳಿದ್ಬಿಟ್ಟವೆ, ಅವ್ರನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂದ್ಬಿಟ್ಟು ಅವರು ಇದು ಮಾಡ್ತಾರೆ. ರಾಜಕೀಯವಾಗಿ ಮುಂದಕ್ಕೆ ತರಬೇಕು ಅಂದ್ಬಿಟ್ಟು ನಮ್ಮ ಕಾಡುಗೊಲ್ಲರನ್ನ ಎಷ್ಟೋ ಜನನ ಗ್ರಾಮ ಪಂಚಾಯತಿ ಮೆಂಬರ್ಗಳು ಮಾಡಿ ನಮ್ಮ ಎಷ್ಟೋ ಒಂದು ಮೂರ್ನಾಲ್ಕು ಪಂಚಾಯತಿಗೆ ಕಾಡುಗೊಲ್ಲರ ನಮ್ಮವ್ರನ್ನೇ ಅಧ್ಯಕ್ಷರು ಮಾಡೋರೆ.
ಯಾಕೆಂದರೆ ಅವ್ರು ರಾಜಕೀಯವಾಗಿ ಏನಕ್ಕೂ ಬರಲ್ಲ, ಎಲ್ಲ ಕುರಿ ದನ ಮೇಯಿಸ್ಕೊಂಡು ನಾವು ಇರ್ತಾರೆ. ಅವ್ರನ್ನ ಮುನ್ನೆಲೆ ತರಬೇಕು ಅಂದ್ಬಿಟ್ಟು ಮಾನ್ಯ ಶಾಸಕರು ನಮ್ಮ ರಾಜಣ್ಣವ್ರನ್ನೂ ಅಧ್ಯಕ್ಷರು ಮಾಡಿದ್ರು. ಮತ್ತು ನಮ್ಮ ಬಿಸ್ಕೂರು ಗಂಗಮ್ಮರು ಅವ್ರನ್ನ ಎರಡು ಸತಿ ಅಧ್ಯಕ್ಷರು ಮಾಡಿದ್ರು. ನಮ್ಮ ಕೆಂಚಪ್ಪನ ಅಧ್ಯಕ್ಷರಾಗಿದ್ರು. ಮತ್ತು ಈಗ ವಿ ಎಸ್ ಎಸ್ ಎನ್ನಲ್ಲಿ ಜಯರಾಮಣ್ಣನ ಉಪಾಧ್ಯಕ್ಷರು ಮಾಡವ್ರೆ. ಹಿಂಗೆ ಎಲ್ಲ ಇದರಿಂದ ನನ್ನನ್ನು ಪ್ರಾಧಿಕಾರದ ಡೈರೆಕ್ಟರ್ ಮಾಡಿದ್ರು. ಈಗ ಇನ್ನಂಗೆ ನಮ್ಮ ಕಾಡುಗಳ ರಟ್ಟಿಗಳನ್ನ, ಕಾಡುಗಳ ಜನರನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂದ್ಬಿಟ್ಟು ಮಾನ್ಯ ಶಾಸಕರು ಪಣ ತೊಟ್ಟು ನಮಗೆ ಮೂಲಭೂತ ಸೌಕರ್ಯಗಳನ್ನ ದೊರಕಿಸ್ಕೊಡೋಕ್ಕೆ ನಾಂದಿ ಆಡಿದ್ದಾರೆ. ಅವರಿಗೆ ಈ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಇದೇ ರೀತಿ ನಮ್ಮ ಕಾಡುಗಳ ರಟ್ಟಿಗಳನ್ನ ಹೆಚ್ಚಿಗೆ ಅಭಿವೃದ್ಧಿಪಡಿಸಿ ನಮ್ಮ ರಾಜಕೀಯವಾಗಿ ಮುಖ್ಯವಾಹಿನಿಗೆ ಬರೋ ಥರ ಮಾಡಬೇಕು ಅಂತ ಮಾನ್ಯ ಶಾಸಕರಿಗೆ ಮನವಿ ಮಾಡಿ ಧನ್ಯವಾದಗಳನ್ನ ತಿಳಿಸ್ತೀನಿ ಸರ್.
ಕ್ಯಾಶ್ ಸರ್ಪಿ ಇದು ಒಂದು ಕನಸು ನಮ್ಗೆ ಸುಮಾರು ದಿನದಿಂದ ಕಾಡ್ತಾ ಇತ್ತಿದು. ಇದು ನಮ್ಗೆ ಆಗಲೇಬೇಕಾಗಿತ್ತು. ಈ ಜನಾಂಗನ ಗುರುತಿಸ್ಬಿಟ್ಟು ಇವತ್ತು ಬಾಲಣ್ಣರು ಹೆಚ್ಚಿನ ಶ್ರಮ ಪಟ್ಟು ಈ ಜನಾಂಗ ಮುಂದೆ ತರಬೇಕು, ರಾಜಕೀಯವಾಗಿ ಬೆಳೆಸ್ಬೇಕು. ಅವ್ರಿಗೆ ನಮ್ಮ ಮೇಲೆ ತುಂಬ ಅಭಿಮಾನ ಇದೆ, ನಾವು ಅವ್ರನ್ನ ಬಳಸ್ಕೊಳಲ್ಲ. ಬಾಲಣ್ಣಗೆ ಕಾಡುಗೊಲ್ಲರ ಮೇಲೆ ತುಂಬ ಅಭಿಮಾನ ಇದೆ, ನಾವು ಅವ್ರನ್ನ ಬಳಸ್ಕೊಳಲ್ಲ. ಅಯ್ಯ ತಡೆಯಪ್ಪ, ಅಲ್ಲೋದ್ರೇನು ಇಲ್ಲೋದ್ರೇನು, ನಾವು ಬರೀ ಹಿಂದೆ ಸರಿತೀವಿ ಬಿಟ್ರೆ ನಾವು ಮುಂದೆ ನುಗ್ಗಲ್ಲ. ನಮ್ಮನ್ನು ಎಳೆದ್ಬಿಟ್ಟು ಇವತ್ತು ರಾಜಕೀಯವಾಗಿ ಬೆಳೆಸ್ತಾವ್ರೆ ಅಂದ್ರೆ ಅದು ಬಾಲಣ್ಣ.
ಯಾಕೆಂದರೆ ನಾವು ನಮ್ಮ ಭಾರತದ ಕರ್ನಾಟಕದಲ್ಲಿ ಸುಮಾರು ಜಾತಿಗಳಿದೆ. ಆ ಜಾತಿಗಳು ಯಾವ್ಯಾವ್ದು ಎಲ್ಲೆಲ್ಲಿದೆ ಅಂತಕ್ಕಂಥದ್ದನ್ನು ಇವತ್ತು ಸಹ ಕನ್ಫರ್ಮ್ ಆಗಿರಲಿಲ್ಲ. ನಾವು ಬುಡಕಟ್ಟುಗಳಾಗಿ ಎಲ್ಲೋ ಒಂದು ಕಡೆ ಮೂಲೆ ಗುಂಪಾಗಿದ್ದು, ಇವತ್ತು ಸಹ ಈ ಬುಡಕಟ್ಟುಗಳ ಬುಡಕಟ್ಟುಗಳಾಗಿದ್ದರಿಂದ ಕಂದಾಯ ಗ್ರಾಮಗಳಾಗಿಲ್ಲ ಮತ್ತು ಯಾವುದೇ ಜಾತಿ ಪ್ರಮಾಣ ಪತ್ರ ಇಲ್ಲ ಅಂತಕ್ಕಂಥದ್ದು ಕೊರತೆ ನಮ್ಮಲ್ಲಿ ಎದ್ದು ಕಾಣ್ತಾ ಇತ್ತು. ಇದನ್ನು ಈಗ ನಾವು ಕರ್ನಾಟಕ ರಾಜ್ಯ ಕಾಡುಗೊಲ್ಲ ಸಂಘ ಅಂತೇಳಿ ಒಂದು ಸಂಘವನ್ನು ರಚನೆ ಮಾಡಿಕೊಂಡು, ಸಂಘದಲ್ಲಿ ಪದಾಧಿಕಾರಿ ತಾಲೂಕು ಮಟ್ಟದ ಸಂಘವನ್ನು ರಚನೆ ಮಾಡಿಕೊಂಡು ಅನೇಕ ಪದಾಧಿಕಾರಿಗಳು ಇದಕ್ಕೆ ಶ್ರಮವನ್ನು ವಹಿಸಿ, ಹಾಗೆ ನಮ್ಮ ಅನೇಕ ನಾಯಕರುಗಳು ಹೆಚ್ಚಿನ ಶ್ರಮವನ್ನು ವಹಿಸಿ ಇವತ್ತು ನಮಗೆ ಜಾತಿ ಪ್ರಮಾಣ ಪತ್ರವನ್ನು ಕೊಡ್ತಕ್ಕಂಥ ಕೆಲಸನ ಮಾಡಿದ್ದಾರೆ. ಅಂದರೆ ಈ ಜಾತಿ ಪ್ರಮಾಣ ಪತ್ರದಿಂದ ನಮಗೇನು ಯೂಸ್ ಆಗುತ್ತಪ್ಪ ಅಂತಂದರೆ, ಭಾಳ ಮುಖ್ಯವಾಗಿ ನಾವು ಒಂದು ಬುಡಕಟ್ಟು, ಈ ಬುಡಕಟ್ಟಿನ ಜನಗಳಿಗೆ ಇವತ್ತು ಸಹ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಯಾವುದೇ ಸೌಲಭ್ಯಗಳು ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಅಂತಂದರೆ ನಾವು ಯಾರು ಅಂತ ಹೇಳಿ ಗುರುತಿಸ್ಕೊಂಡಿಲ್ಲ, ಅದಕ್ಕೆ ನಮಗೆ ಸಿಗ್ತಾ ಇಲ್ಲ. ಅದಕ್ಕೆ ನಮ್ಮದೇ ಒಂದು ಜಾತಿ ಆಗಬೇಕು, ನಮ್ಮದೇ ಒಂದು ಧರ್ಮ ಆಗಬೇಕು, ನಮಗೆ ಒಂದು ಸೌಲಭ್ಯ ಸಿಗಬೇಕು ಅಂತಕ್ಕಂಥ ಉದ್ದೇಶದಿಂದ ಹೋರಾಟವನ್ನು ಮಾಡಿದು. ಆ ಹೋರಾಟದ ಫಲ ನಮಗೆ ಆಯ್ತ ಇದು ವಿಜಯದಶಮಿ ದಿನ ಲಭಿಸಿದೆ. ನನಗೆ ಆ ಗ್ರೂಪಲ್ಲಿ ಮೆಸೇಜ್ ಬಂದಾಗ ಭಾರಿ ಖುಷಿ ಆಯಿತು. ಅದಕ್ಕೆ ಈ ನಮ್ಮ ಅಧ್ಯಕ್ಷರಾದಂಥ ಸುರೇಶು, ನಮ್ಮ ಮಾರಣ್ಣ ಸರು, ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಯುವಕರು, ಮತ್ತು ನಮ್ಮ ಕುಲಬಾಂಧವರು, ಮತ್ತು ಅದು ಅದರಲ್ಲಿ ಮುಖ್ಯವಾಗಿ ಈ ಕ್ಷೇತ್ರದ ಶಾಸಕರಾದಂತಹ ಬಾಲಣ್ಣವರು, ಇವರೆಲ್ಲರೂ ಸಹ ಹೆಚ್ಚು ಶ್ರಮವನ್ನು ವಹಿಸಿದ್ದಾರೆ. ನಾವು ಸಹ ಹೋರಾಟವನ್ನು ಸುಮಾರು ದಿನ ಹೋರಾಟವನ್ನು ಮಾಡಿದು. ಹೋರಾಟಕ್ಕೆ ಹೋರಾಟದಲ್ಲಿ ಹೆಂಗಾಗ್ತಾ ಇತ್ತು ಅಂದರೆ ಹೋಗಿ ಕೊಡೋದು, ಬರೋದು, ವಾಪಸ್ ಬರೋದು, ಇದೇ ಥರ ಆಗ್ತಾ ಇತ್ತು. ನಮ್ಮ ಇವರು ಮಾನ್ಯ ಶಾಸಕರು ವಿಧಾನಸಭೆ ಇದು ಇದರಲ್ಲಿ ಚರ್ಚೆ ಮಾಡಿದ್ರು. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಚರ್ಚೆ ಮಾಡಿದ್ರು ಅಂದರೆ, ಯಾಕ್ರಿ ಎಲ್ಲ ಎಲ್ಲ ಕ್ಷೇತ್ರಗಳಲ್ಲೂ ಸರ್ಟಿಫಿಕೇಟ್ ಕೊಡ್ತಾ ಇದ್ದೀರಾ, ನಮ್ಮ ಮಾಗಡಿ ಇದರಲ್ಲಿ ಯಾಕೆ ಕೊಡ್ತಾ ಇಲ್ಲ, ಅದರಲ್ಲೂ ನನ್ನ ಕ್ಷೇತ್ರದಲ್ಲೇ ಕೊಡ್ತಾ ಇಲ್ಲ, ಯಾಕೆ ಕೊಡ್ತಾ ಇಲ್ಲ ಅಂತೇಳಿ ಎಷ್ಟು ಗರ್ಜನೆಯಲ್ಲಿ ಮಾತಾಡಿದ್ರು ಅಂದರೆ ಭಾರಿ ಖುಷಿ ಆಯಿತು. ಅಂದರೆ ಅಂಥ ನಾಯಕರು ಬೇಕು ನಮ್ಮನ್ನು ಗುರುತಿಸ್ಕೊಳ್ಳೋದಕ್ಕೆ. ನಾನು ನಮ್ಮ ಯುವ ಜನತೆಗೆ ಹೇಳ್ತಕ್ಕಂಥದ್ದಿಷ್ಟೇ, ನಮ್ಗಿರ್ತಕ್ಕಂಥ ಸೌಲಭ್ಯವನ್ನು ಕೇಳೋದ್ರಲ್ಲಿ ನಮ್ದೇನು ತಪ್ಪೇನಿಲ್ಲ. ದಯವಿಟ್ಟು ಹೋರಾಟ ಮಾಡಿ ಕೇಳ್ತಕ್ಕಂಥ ಗುಣನ ಬೆಳೆಸ್ಕೊಬೇಕಾಗತ್ತೆ. ಆವಾಗ ನಮಗೆಲ್ಲವೂ ಸಹ ಲಭ್ಯ ಆಗುತ್ತೆ ಅಂತಕ್ಕಂಥದ್ದು. ನೋಡಿ, ಇವಾಗ ಒಂದು ಸಮೀಕ್ಷೆ ಬಂದಿದೆ, ರಾ ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಅಂತ ಬಂದಿದೆ. ಇವತ್ತು ಸಹ ನಮ್ಮ ನಮ್ಮ ಜನಗಳು ಏನು ಮಾಡ್ತಾ ಇದ್ದಾರೆ, ಮಾಹಿತಿ ಕೊಡೋದಕ್ಕೆ ಹಿಂದೆ ಬೀಳ್ತಾ ಇದ್ದಾರೆ, ಮಾಹಿತಿ ಕೊಡೋದಕ್ಕೆ ಹಿಂದೆ ಬೀಳ್ತಾ ಇದ್ದಾರೆ. ದಯವಿಟ್ಟು ಹಿಂದೆ ಬೀಳಬೇಡಿ. ಯಾಕೆಂದ್ರೆ ಈ ಮಾಹಿತಿಯನ್ನು ಕೊಡೋದ್ರಿಂದ ಹಿಂದುಳಿದ ವರ್ಗಗಳ ಆಯೋಗ ಇದನ್ನು ಯಾಕೆ ಮಾಡಿದೆ ಗೊತ್ತಾ? ಈ ಮಾಹಿತಿ ಕೊಡೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ಸತ್ಯತೆಗಳು ಸರ್ಕಾರಕ್ಕೆ ಗೊತ್ತಾಗುತ್ತೆ. ಆಗೇನಾಗುತ್ತೆ, ಹಿಂದುಳಿದ ವರ್ಗಗಳಿರ್ತಕ್ಕಂಥ ಮೀಸಲಾತಿ ಏನಿದೆಯಲ್ಲ, ಆ ಮೀಸಲಾತಿಯನ್ನು ಪಡೆಯೋದಕ್ಕೆ ಅನುಕೂಲ ಆಗುತ್ತೆ. ನಾವು ಕಾಡುಗೊಲ್ಲರು, ನಾವೀಗ ಏನಾಗ್ತಾ ಇತ್ತು ಅಂದ್ರೆ ಗೊಲ್ಲ ಅಂತ ಹೇಳ್ತಾ ಇದ್ವಿ ನಾವು ಮೊದಲು. ನಾವು ಸರ್ಟಿಫಿಕೇಟಲ್ಲೆಲ್ಲ ಗೊಲ್ಲ ಅಂತಲೇ ಹೇಳ್ತಾ ಇದ್ದು, ಗೊಲ್ಲರಲ್ಲ ನಾವು, ಗೊಲ್ಲರು ಬೇರೆ, ಯಾದವರು ಬೇರೆ, ಕಾಡುಗೊಲ್ಲ ಬೇರೆ. ಪ್ರತ್ಯಕ್ಷವಾಗಿ ಇವಾಗ ನೀವು ಕೊಡ್ತಕ್ಕಂಥ ಮಾಹಿತಿಯಲ್ಲಿ ಕಾಡುಗೊಲ್ಲ ಅಂತೇಳಿ ನೀವು ಕೊಟ್ಟಿದ್ದೆ ಆದರೆ ನಿಮ್ಮ ಜಾತಿ ಕಾಡುಗೊಲ್ಲ ಆಗುತ್ತೆ, ನಿಮ್ಮ ಕುಲ ಕಾಡುಗೊಲ್ಲ ಆಗುತ್ತೆ, ನಿಮ್ಮ ಉಪಜಾತಿ ಕಾಡುಗೊಲ್ಲ ಆಗುತ್ತೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ನಮ್ಮ ಕಾಡುಗೊಲ್ಲರನ್ನ ವೋಟ್ ಬ್ಯಾಂಕ್ ಮಾಡ್ಕೊಂಡಿದ್ದೀರಾ ನೀವು, ಬರೀ ವೋಟ್ ಬ್ಯಾಂಕ್ ಮಾಡ್ಕೊಂಡಿದ್ದೀರಾ. ವೋಟ್ ಬ್ಯಾಂಕ್ ಅಲ್ಲ ನಾವು, ನಾವು ನಿಮ್ಮಂತೆ ಮನುಷ್ಯರೇ. ನಮಗೆ ನಮ್ಮ ಹತ್ರ ವೋಟ್ ಮಾತ್ರ ಪಡ್ಕೊಂಬಿಡಿ, ನಮಗೆ ಸೌಲಭ್ಯನ ಕೊಡಿ, ನಮ್ಮನ್ನು ಗುರುತಿಸಿ, ನಮ್ಮನ್ನು ಮುಖ್ಯವಾಹಿನಿಗೆ ತನ್ನಿ. ಇದು ನನ್ನ ಕಳಕಳಿಯ ಒಂದು ಪ್ರಾರ್ಥನೆ ಮಾಡ್ತೀನಿ. ಆಮೇಲೆ ವಿಶೇಷವಾಗಿ ನನ್ನ ಸಮುದಾಯದ ಜನಕ್ಕೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಸಮುದಾಯ ಜನಕ್ಕೆ ಈಗ ಬ ಈಗ ಬಂದಿರತಕ್ಕಂತಹ ಆ ಜಾತಿ ಜನಗಣತಿ ಅಂತಕ್ಕಂಥದ್ದು ಏನಿದೆಯಲ್ಲ, ಆ ಜನಗಣತಿಯಲ್ಲಿ ನೀವು ಸರಿಯಾದಂಥ ಒಂದು ಇನ್ಫಾರ್ಮೇಷನನ್ನು ಟೀಚರ್ಸಿಗೆ ಕೊಡಿ. ಏಕೆಂದರೆ ಈಗ ನಮ್ಮ ಊರುಗಳಲ್ಲಿ ಕೆಲವೊಂದು ನಾವೇನು ಮಾಡಿದ್ದೀವಿ, ಅಲ್ಲಿ ಎಲ್ಲರೂ ಸೇರಿಸಿದ್ದೀವಿ, ಮಾಹಿತಿ ಕೊಟ್ಟಿದ್ದೀವಿ. ಪಾಪ ಅವ್ರನ್ನ ಕರೆದಾಗ ಬರ್ತಾರೆ, ಅವರು ಬಂದು ಸುಮ್ಮನೆ ನಿಂತ್ಕೊಂತಾರೆ, ಸುಮ್ಮನೆ ನಿಂತ್ಕೊಂಡು ನಾವು ಹೇಳಿದ್ನೆಲ್ಲ ಕೇಳ್ಕೊಂಡು ಅವ್ರು ಹೋಗ್ತಾರೆ, ಆಯ್ತಲ್ಲ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳೋದಿಷ್ಟೇ, ಯಾರು ಭಯಪಡಬೇಡಿ. ಸರ್ಕಾರ ನಿಮ್ಮನ್ನು ಯಾರನ್ನೂ ಏನು ಮಾಡೋಕ್ಕಾಗಲ್ಲ. ನಿಮ್ಮಲ್ಲಿರ್ತಕ್ಕಂಥ ಮಾಹಿತಿನ ನೀವು ಕೊಡಿ. ಅದನ್ನು ಕೊಡೋದ್ರಿಂದ ಎಲ್ಲೋ ಒಂದು ಕಡೆ ಮುಂದೊಂದು ದಿನ ಎಷ್ಟಿಗೆ ನಾವು ಆಗ್ತೀವಿ. ಯಾಕೆಂದರೆ ಹೋರಾಟಗಳು ನಡೀತಾ ಇದೆ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಆ ರಾಜಣ್ಣವರು ಏನಿದಾರಲ್ಲ, ಅವರ ಅಧ್ಯಕ್ಷತೆಯಲ್ಲಿ ಇಡೀ ಕರ್ನಾಟಕದಾದ್ಯಂತ ಸಂಘದ ಎಲ್ಲ ಒಂದು ಕಡೆ ತಾಲೂಕು ಮಟ್ಟ, ಹೋಬಳಿ ಮಟ್ಟಗಳಲ್ಲಿ ಘಟಕಗಳಾಗಿದೆ. ಎಲ್ಲರೂ ಹುರಿದುಂಬಿಸಿದ್ದಾರೆ. ಇವತ್ತು ಸಹ ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ಎಲ್ಲ ಒಂದು ಕಡೆ ಯಶಸ್ಸಾಗಬೇಕು ಹೋರಾಟ ಅಂತಂದರೆ ನಿಮ್ಮ ಬೆಂಬಲ ಬೇಕಾಗುತ್ತೆ. ದಯವಿಟ್ಟು ಯಾರು ಬರ್ಪ ಭಯ ಪಡಬೇಡಿ. ನಾವು ಯುವಕರು ಎಜುಕೇಟೆಡ್ ಇದ್ದೀವಿ, ಮತ್ತು ನಮ್ಮ ಕುಲಬಾಂಧವರು ಇದ್ದಾರೆ, ಎಲ್ಲವೂ ಸಹ ಇದ್ದಾರೆ. ನಿಮ್ಮ ಆಚಾರ ವಿಚಾರಗಳ ಜೊತೆಯಲ್ಲಿ ಇದನ್ನು ಸಹ ಮನಗಾಣಿ ದಿನ ಬೆಳಿಗ್ಗೆ ಎದ್ದು ನೀವು ಯೋಚನೆ ಮಾಡಿ, ನಾವೇನಾದರೂ ಒಂದು ಅಚೀವ್ಮೆಂಟ್ ಮಾಡ್ತೀವಿ, ನಮ್ಗೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಮನಸ್ಸಲ್ಲಿ ಇಟ್ಕೊಂಡು ನೀವು ಮಾಡ್ತೀರಾ ಅಂತಕ್ಕಂಥದ್ದು ನನ್ನ ಭರವಸೆ.
ಹಾಗಾಗಿ ರಾಮನಗರದಲ್ಲಿ ಇಲ್ಲ ಇಲ್ಲ ಅಂತಾರೆ. ಹದಿನೆಂಟು ಪುಸ್ತಕಗಳಲ್ಲಿ ಸೊ ಈವನ್ ಎಚ್ ಎಲ್ ನಾಗೇಗೌಡರು ಬರೆದಿರ್ತಕ್ಕಂಥ ಸಂಶೋಧನಾ ಗ್ರಂಥದಲ್ಲೂ ಕೂಡ ರಾಮನಗರ ಜಿಲ್ಲೆಯಲ್ಲಿ ಎಸ್ ಟಿ ಇದು ಬುಡಕಟ್ಟು ಸಮುದಾಯಕ್ಕೆ ಸೇರಿದಂಥ ಕಾಡುಗೊಲ್ಲರು ಇದ್ದಾರೆ ಅಂತಲೇ ದಾಖಲೆ ಮಾಡಿದ್ದಾರೆ. ಇವತ್ತು ಕೂಡ ಜನಪದ ಲೋಕದಲ್ಲಿ ಕೃತಿ ಇದೆ.
ಎಷ್ಟನೇ ಇಸ್ವಿಲಿ ಸರ್?
ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ನಾನು ಎಪ್ಪತ್ತ ಏಳು ಎಪ್ಪತ್ತೆಂಟರಲ್ಲಿ ಸರ್ಟಿಫಿಕೇಟ್ ತೊಗೊಂಡಿದ್ದು, ತುಮಕೂರು ಜಿಲ್ಲೆ ನಮ್ಮ ಮೂಲ. ಅಲ್ಲಿ ಕಾಡುಗೊಲ್ಲರನ್ನು ಕೊಟ್ಟಿದ್ದೆ, S N T semi nomadic tribes ಅಂತ. ರಾಮನಗರ ಜಿಲ್ಲೆಯಲ್ಲಿ ಸಂಘಟನಾತ್ಮಕ ಕೊರತೆ ಇರ್ಬೋದು, ಜನತೆ ಜನಪ್ರತಿನಿಧಿಗಳ ಪ್ರೋತ್ಸಾಹ ಇಲ್ಲದೆ ಇರ್ಬೋದು, ಮತ್ತು ಮುಗ್ಧರು. ಹೀಗಾಗಿ ದಾಖಲೆ ಹದಿನೆಂಟು ಕೃತಿಗಳಲ್ಲಿ ರಾಮನಗರ ಜಿಲ್ಲೆಯಲ್ಲಿ ಕಾಡುಗೊಲ್ಲರ ಎಚ್ ಎಲ್ ನಾಗೇಗೌಡ ಅಂತ ಪುಣ್ಯಪುರುಷರು ದಾಖಲೆ ಮಾಡಿದ್ದಾರೆ, ಮತ್ತು ಕಾಳೇಗೌಡ ನಾಗವರು ದಾಖಲೆ ಮಾಡಿದ್ದಾರೆ, ಹನು ಕೃಷ್ಣಮೂರ್ತಿ ದಾಖಲೆ ಮಾಡಿದ್ದಾರೆ ರಾಮನಗರ ಜಿಲ್ಲೆಯಲ್ಲಿ ಇದ್ದಾರೆ ಅಂತ. ಸೊ ಇವತ್ತಾದ್ರೂ ಅಧಿಕಾರಿಗಳು ಕಣ್ಬಿಟ್ಟಿದ್ದಕ್ಕೆ ಜನಪ್ರತಿನಿಧಿಗಳು ಯಾರೇ ಇರ್ಬೋದು, ಸ್ವಾತಂತ್ರ್ಯ ನಂತರ ಎಪ್ಪತ್ತೆಂಟು ವರ್ಷ ಒಂದು ಜಾತಿ ಒಂದು ಸರ್ಟಿಫಿಕೇಟ್ ಕೊಡಿಸ್ಕೊಂಡು ಎಪ್ಪತ್ತೆಂಟು ವರ್ಷ ಆಗುತ್ತೆ ಅಂದರೆ ಇದು ಪ್ರಜಾಪ್ರಭುತ್ವದ ವ್ಯಂಗ್ಯ ಅಂದ್ಕೋಬೇಕಾಗ್ತದೆ. ಯಾರನ್ನೂ ದೂಷಣೆ ಮಾಡ್ತಾ ಇಲ್ಲ. ಕೊನೆಗೇನೋ ಬಾಲಕೃಷ್ಣ ಅವರು ಅಸೆಂಬ್ಲಿನಲ್ಲಿ ಮಾತಾಡಿದ್ರು, ಪಕ್ಕದ ಕುಣಿಗಲ್ಲಲ್ಲಿ ಕೊಡ್ತಾರೆ ಇಲ್ಲಿ ಕೊಡಲ್ಲ ಅಂದ್ರೆ ಏನರ್ಥ?
ಈಗ ಆದರೂ ಮಂಡ್ಯ ಜಿಲ್ಲೆಯಲ್ಲಿ ಕೊಡ್ತಾ ಇಲ್ಲ ಇನ್ನ.
ಇದು ಯಾರನ್ನೂ ದೂಷಣೆ ಮಾಡೋದಲ್ಲ, ನಾವು ಅವ್ರ ದೂಷಣೆ ಅಂತಲ್ಲ. ಕೊನೆಗಾದರೂ ಅವರು ಧ್ವನಿ ಎತ್ತಿದ್ರಲ್ಲ, ಹಾಗಾಗಿ ಅವ್ರಿಗೆ ಕೃತಜ್ಞತೆಗಳು. ಮತ್ತು ನಮ್ಮ ಸಮುದಾಯದವರು ಕೂಡ ಕಾಡುಗೊಲ್ಲು ಬುಡಕಟ್ಟು ಅಂತ ಹೇಳ್ಕೊಳ್ಳಿ, ತಪ್ಪೇ, ಎಲ್ಲ ಸಮುದಾಯಗಳು ಶ್ರೇಷ್ಠ. ನಮ್ಮ ಹಕ್ಕೊತ್ತಾಯವನ್ನು ಮಾಡೋದಕ್ಕೆ ಧ್ವನಿಗೂಡಿಸಿದಂಥ ಶಾಸಕರಾದ ಬಾಲಕೃಷ್ಣ ಮತ್ತು ಅವ್ರ ಸಹೋದರರಿಗೆ ಹಾಗೂ ಎಲ್ಲ ಜನ ಜನಪ್ರತಿನಿಧಿಗಳ ಧನ್ಯವಾದಗಳು. ನಮ್ಮ ಸಮುದಾಯದವರು ಸಂಘಟಿತರಾಗಬೇಕು, ಯಾವುದೇ ಸಮುದಾಯವನ್ನು ನಿಂದಿಸಬಾರ್ದು, ಎಲ್ಲರೂ ಸಮಾನ. ನಾವು ಪ್ರೀತಿಯನ್ನಿಟ್ಟಾಗ ಎಲ್ಲರೂ ನಮ್ಮನ್ನು ಗೌರವಿಸ್ತಾರೆ. ನಮ್ಮಲ್ಲಿರ್ತಕ್ಕಂಥ ಮೌಢ್ಯವನ್ನು ನಾವು ಬಿಡಲೇಬೇಕಾಗುತ್ತೆ. ಅದು ಅಸಾಂಪ್ರದಾಯಿಕ ವಿಧಾನಗಳನ್ನು ಅನಕ್ಷರಸ್ಥರು ಅನುಸರಿಸಿರ್ಬೋದು. ನಾವು ಬಿಟ್ಟು ಎಲ್ಲರನ್ನೂ ಸಮಾಜಮುಖಿಯಾಗಿ ಎಲ್ಲರೊಂದಿಗೆ ಸೇರಿಕೊಂಡಾಗ ಒಂದು ಸಮಾಜ ಮುಂದುವರಿಯಕ್ಕೆ ಸಾಧ್ಯ ಆಗ್ತದೆ. ಸೊ ಅನುಕೂಲ ಮಾಡಿಕೊಟ್ಟಂಥ ಶಾಸಕರು ಅವರ ಮತ್ತು ಅಧಿಕಾರಿಗಳು ಎಲ್ರಿಗೂ ಕೃತಜ್ಞತೆ.
ನಾವು ರಾಜಣ್ಣರ ಮಾ ಅಧ್ಯಕ್ಷತೆಯಲ್ಲಿ ಮೂ ಒಂದು ಮೂರು ಸಲ ವಿಧಾನಸೌಧಕ್ಕೆ ಹೋಗಿ, ಹಾಂ ಬಿ ಬಿ ಎಂ ಪಿ ರಾಜಣ್ಣರು ರಾಜ್ಯಾಧ್ಯಕ್ಷರು, ನಮ್ಮ ಕಾಡುಗೊಲ್ಲರ ಸಂಘದ ರಾಜ್ಯಾಧ್ಯಕ್ಷರು, ಅವರ ಅಧ್ಯಕ್ಷತೆಯಲ್ಲಿ ನಮ್ಮನ್ನು ವಿಧಾನಸೌಧಕ್ಕೆ ಕರೆದ್ರು, ಇದ್ರ ಬಗ್ಗೆ ಮಾಹಿತಿ ಕೊಡಿ ನಮಗೆ ಅಂತ.
ಗೊಲ್ಲರಟ್ಟಿ ರಾಜಣ್ಣ.
ಹಾಗೇನಾದರೂ ನಾವು ನಮ್ಮ ಹತ್ರ ಏನೇನು ಮಾಹಿತಿ ಎಲ್ಲ ತಗೊಂಡು ವಿಧಾನಸೌಧದ ಅಧೀನ ಕಾರ್ಯದರ್ಶಿ ಹತ್ರ ಹೋಗಿ ಮಾಹಿತಿ ಕೊಟ್ವಿ. ಅಲ್ಲಿಂದ ಆಚೆಗೆ ಆಯ್ತು ಕಾಡುಗೊಲ್ಲರು ಸರ್ಟಿಫಿಕೇಟ್ ಕೊಡ್ಬೋದು ಅಂದ್ಬಿಟ್ಟು ಅವರು ಬಿಲ್ ಪಾಸ್ ಮಾಡಿದ್ರು. ಅದಾದಮೇಲೆ ಚಿತ್ರದುರ್ಗ, ತುಮಕೂರು ಅಷ್ಟರಲ್ಲೇ ಕೊಡ್ತಿದ್ರು. ಅಲ್ಲೂ ಹೋರಾಟ ಮಾಡೇ, ಈಸಿಯಾಗಂತೂ ಕೊಟ್ಟಿಲ್ಲ, ಆ ಹೋರಾಟ ಮಾಡೇ ತಗೊಂಡಿರೋದು ಇದು. ಅಲ್ಲಿ ಕೊಟ್ಟಾದ್ಮೇಲೆ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ನಾವು ಕಾಡುಗೊಲ್ಲರು ಇದ್ದೀವಿ. ನಾವೊಂದು ಇಪ್ಪತ್ತು ಸಾವಿರ ಕಾಡುಗೊಲ್ಲರು ಇದ್ದೀವಿ ಎಲ್ಲಿ ರಾಮನಗರ ಜಿಲ್ಲೆಯಲ್ಲಿ. ಇನ್ನೂ ಜಾಸ್ತಿ ಇದ್ದೀವಿ, ಸುಮಾರು ಒಂದು ಇಪ್ಪತ್ತು ಸಾವಿರ ಜನ ಕಾಡುಗೊಲ್ಲರು ಇದ್ದೀವಿ. ಇದರಲ್ಲಿ ಏನಾಗೈತೆ ಅಂದರೆ ಕೊಡ್ಲಿಲ್ಲ. ರಾಮನಗರ ಜಿಲ್ಲೆಯಲ್ಲಿ ಏನು ಮಾಡವ್ರೆ, ಕಾಡುಗೊಲ್ಲರಿಲ್ಲ, ತಪ್ಪು ಮಾಹಿತಿ, ಅಧಿಕಾರಿಗಳು ಅಧಿಕಾರಿಗಳು ತಪ್ಪು ಮಾಹಿತಿ, ಯಾರೂ ಇಲ್ಲ ಯಾರೂ ಇಲ್ಲ, ನಾವಿರೋದೇ ಕಾಡುಗೊಲ್ಲರು. ಮಾಗಡಿ ತಾಲೂಕಲ್ಲಿ ನಾವಿರೋದೇ ಕಾಡುಗೊಲ್ಲರು, ಹೆಚ್ಚಿಗೆ ಜನ ನಾವಿರೋದೇ ಕಾಡುಗೊಲ್ಲರು. ನಾವು ಒಂದು ಎಂಟು ಒಂಬತ್ತು ಸಾವಿರ ವೋಟರ್ಸ್ ಇದ್ದೀವಿ, ಹನ್ನೊಂದು ಹನ್ನೆರಡು ಸಾವಿರ ಜನಸಂಖ್ಯೆ ಇದ್ದಾವೆ, ಮೂವತ್ತು ಗೊಲ್ಲರಟ್ಟಿ ಇದ್ದಾವೆ. ನಾವೇ ಜಾಸ್ತಿ ಇರೋದು. ನಾವು ಕಾಡ್ಗೊ ಅಪ್ಪಟ ಕಾಡುಗೊಲ್ಲರು ನಾವು ನಾವು ಬೇರೆ ಜಾತಿ ಅಲ್ಲ. ನಮ್ಮ ಹಕ್ಕು, ನಮ್ಮ ಆಚಾರ ವಿಚಾರ, ಅದನ್ನು ತಿಳ್ಕೊಂಡು ನಾವು ಇದು ಮಾಡಿ ನಾವು ಕಾಡುಗೊಲ್ಲ ಸರ್ಟಿಫಿಕೇಟ್ ತಗೋಬೇಕಿತ್ತು. ಅದಕ್ಕೆ ಮಾನ್ಯ ಶಾಸಕರು ನಮಗೆ ಸಾಥ್ ಮಾಡಿದ್ದಾರೆ, ಅವ್ರಿಗೂ ಧನ್ಯವಾದ ಹೇಳ್ತೀನಿ. ಹಾಗೂ ತಹಸೀಲ್ದಾರ್ ಅಧಿಕಾರಿಗಳು ನಮಗೆ ಸಹ ಪಾಪ ಅವ್ರಿಗೆ ಈ ಥರ ಒಬ್ಬ ಗೊಲ್ಲಾಣದ ಕಾಡುಗೊಲ್ಲ ಕೊಡಬೇಕು ಅಂದ್ರೆ ಅವ್ರಿಗೂ ಸಮಸ್ಯೆ ಇರ್ತದೆ. ಅದನ್ನೆಲ್ಲ ಮನಗಂಡು ಅವರು ಈಗ ಆಚಾರ ವಿಚಾರ ಎಲ್ಲ ನೋಡಿ ನಮ್ಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಮಾಧ್ಯಮ ಸ್ನೇಹಿತರು ಧನ್ಯವಾದಗಳು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.